ನೀಡಿರುವ ಆಯ್ಕೆಗಳಲ್ಲಿ ಕಬ್ಬಿಣದ ಉತ್ತಮ ಮೂಲ ಯಾವುದು? ಆಪ್ಷನ್ ಎ ಹಸಿರು ತರಕಾರಿಗಳು, ಆಪ್ಷನ್ ಬಿ ಮೊಟ್ಟೆಗಳು, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಕ್ಯಾರೆಟ್. ಇದಕ್ಕೆ ಉತ್ತರ ಆಪ್ಷನ್ ಎ ಹಸಿರು ತರಕಾರಿಗಳು. ವಿಟಮಿನ್ ಎಯು ಅತಿ ಹೆಚ್ಚಾಗಿ ಕ್ಯಾರೆಟ್ನಲ್ಲಿ ಕಂಡುಬರುತ್ತದೆ. ಇದು ಬೀಟಾ ಕ್ಯಾರೋಟಿನ್ ರೂಪದಲ್ಲಿರುತ್ತದೆ. ಹಾಲಿನಲ್ಲಿರುವ ಪ್ರೋಟೀನ್ ಯಾವುದು? Option A sucrose, option B lactose, option C carotene, option D microse. ಇದಕ್ಕೆ ಉತ್ತರ ಆಪ್ಷನ್ ಬಿ ಲ್ಯಾಕ್ಟೋಸ್. ಗ್ಯಾಲಕ್ಟೋಸ್ ಮತ್ತು ಗ್ಲೂಕೋಸ್ ಸೇರಿ ಲ್ಯಾಕ್ಟೋಸ್ ಆಗಿದೆ. ಇದು ಡೈಸ್ಯಾಕರೈಡ್ ಆಗಿರುತ್ತದೆ. ಕೆಳಗಿನವುಗಳಲ್ಲಿ ಯಾವುದು ಹಾಲನ್ನು ಮೊಸರನ್ನಾಗಿ ಪರಿವರ್ತಿಸಲು ಕಾರಣವಾಗಿದೆ? ಆಪ್ಷನ್ ಎ ಕಿಣ್ವ, option B fungus, option C vitamin, option D bacteria. ಇದಕ್ಕೆ ಉತ್ತರ ಆಪ್ಷನ್ ಡಿ ಬ್ಯಾಕ್ಟೀರಿಯಾ. ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾವು ಹಾಲನ್ನು ಮೊಸರನ್ನಾಗಿ ಪರಿವರ್ತಿಸಲು ಕಾರಣವಾಗಿದೆ. ಇದು ಒಂದು ಬ್ಯಾಕ್ಟೀರಿಯಾವಾಗಿದೆ. ನೀಡಿರುವ ಆಯ್ಕೆಗಳಲ್ಲಿ ಯಾವುದರ ಉಪಸ್ಥಿತಿಯಿಂದಾಗಿ ಹಸುವಿನ ಹಾಲು ಹಳದಿಯಾಗಿದೆ? Option A lactose, option B carotene ಮತ್ತು casein, option C butyric acid ಮತ್ತು ಲ್ಯಾಕ್ಟೋಸ್, ಆಪ್ಷನ್ ಡಿ ಕ್ಯಾಸಿನ್. ಇದಕ್ಕೆ ಉತ್ತರ ಆಪ್ಷನ್ ಬಿ ಕೆರೋಟಿನ್ ಮತ್ತು ಕೆಸಿನ್. ಯಾವ ಕಿಣ್ವಗಳು ಹಾಲಿನ ಪ್ರೋಟೀನ್ನ ಜೀರ್ಣಕ್ರಿಯೆಗೆ ಕಾರಣವಾಗಿದೆ? Option A rennin, option B pepsin, option C trypsin, option D erepsin. ಇದಕ್ಕೆ ಉತ್ತರ ಆಪ್ಷನ್ ಎ ರೆನಿನ್. ರೆನಿನ್ ಕಿಣ್ವವು ಹಾಲಿನ ಪ್ರೋಟೀನ್ನ ಜೀರ್ಣಕ್ರಿಯೆಗೆ ಕಾರಣವಾಗಿದೆ. ಹಾಲಿನಲ್ಲಿರುವ ಕೆಸಿನ್ ಒಂದು ವಿಧ. Option A bacteria, option B protein, option C ಕೊಬ್ಬು, ಆಪ್ಷನ್ ಡಿ ಸಕ್ಕರೆ.
ಇದಕ್ಕೆ ಉತ್ತರ ಆಪ್ಷನ್ ಬಿ ಪ್ರೋಟೀನ್. ಹಾಲಿನಲ್ಲಿರುವ ಕೆಸಿನ್ ಒಂದು ಪ್ರೋಟೀನ್ ಆಗಿದೆ. ಇದು ಹಾಲಿನ ಬಣ್ಣಕ್ಕೆ ಕಾರಣವಾಗಿದೆ. ನೀಡಿರುವ ಆಯ್ಕೆಗಳಲ್ಲಿ ಯಾವುದು ಅಂಗಾಂಶಗಳ ರಚನೆಗೆ ಕಾರಣವಾಗಿದೆ? ಆಪ್ಷನ್ ಎ ಜೀವಸತ್ವಗಳು, ಆಪ್ಷನ್ ಬಿ ಕಾರ್ಬೋಹೈಡ್ರೇಟ್ಗಳು, ಆಪ್ಷನ್ ಸಿ ಕೊಬ್ಬುಗಳು, ಆಪ್ಷನ್ ಡಿ ಪ್ರೋಟೀನ್. ಇದಕ್ಕೆ ಉತ್ತರ ಆಪ್ಷನ್ ಡಿ ಪ್ರೋಟೀನ್. ಪ್ರೋಟೀನು ಅಂಗಾಂಶಗಳ ರಚನೆಗೆ ಕಾರಣವಾಗಿದೆ. ಕೆಳಗಿನವುಗಳಲ್ಲಿ ಯಾವುದು ಮಾನವನ ಬೆಳವಣಿಗೆಗೆ ಅವಶ್ಯಕವಾಗಿದೆ? ಆಪ್ಷನ್ ಎ ಕೊಬ್ಬುಗಳು, ಆಪ್ಷನ್ ಬಿ ಪ್ರೋಟೀನ್ಗಳು, ಆಪ್ಷನ್ ಸಿ ಕಾರ್ಬೋಹೈಡ್ರೇಟ್ಗಳು, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಉತ್ತರ ಆಪ್ಷನ್ ಬಿ ಪ್ರೋಟೀನ್ಗಳು. ರೈಬೋಸೋಮ್ಗಳು ಯಾವುವು? Option A vitamins, option B D N A, option C R N A, option D ಕೊಬ್ಬುಗಳು. ಇದಕ್ಕೆ ಉತ್ತರ option C R N A. R N ಎಗಳು ಪ್ರೋಟೀನ್ ಸಂಶ್ಲೇಷಣೆಗೆ ಅತಿ ಹೆಚ್ಚು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಇದನ್ನು ಪ್ರೋಟೀನ್ ಕಾರ್ಖಾನೆ ಎಂದು ಕರೆಯುತ್ತಾರೆ. ಉಸಿರಾಟದ ಸಮಯದಲ್ಲಿ ಶಕ್ತಿಯು ಯಾವ ರೂಪದಲ್ಲಿ ಉತ್ಪತ್ತಿಯಾಗುತ್ತದೆ? Option A A T P, option B A D P, option C N D P, option D hydrogen. ಇದಕ್ಕೆ ಉತ್ತರ option A A T P. A T P ಎಂದರೆ ಅಡಿನೋಸಿನ್ ಟ್ರೈಫಾಸ್ಫೇಟ್. ಇದು ಜೀವಕೋಶದ ಮೈಟೊಕಾಂಡ್ರಿಯಾದಲ್ಲಿ ಉತ್ಪತ್ತಿಯಾಗುತ್ತದೆ. ಹಿಮೋಗ್ಲೋಬಿನ್ನಲ್ಲಿ ಈ ಕೆಳಗಿನ ಯಾವ ಅಂಶವಿದೆ? ಆಪ್ಷನ್ ಎ ರಂಜಕ, ಆಪ್ಷನ್ ಬಿ ತಾಮ್ರ, option C magnesium, option D ಕಬ್ಬಿಣ. ಇದಕ್ಕೆ ಉತ್ತರ ಆಪ್ಷನ್ ಡಿ ಕಬ್ಬಿಣ. ಹಿಮೋಗ್ಲೋಬಿನ್ ರಕ್ತದ ಬಣ್ಣಕ್ಕೆ ಕಾರಣವಾಗಿದೆ. ಹಿಮೋಗ್ಲೋಬಿನ್ನಲ್ಲಿ ಕಬ್ಬಿಣವಿರುವುದರಿಂದ ರಕ್ತ ಕೆಂಪಾಗಿ ಕಾಣುತ್ತದೆ. ಹಿಮೋಸಯಾನಿನ್ನಲ್ಲಿ ತಾಮ್ರವು ಕಂಡುಬರುತ್ತದೆ.
ಕೆಳಗಿನ ಆಯ್ಕೆಗಳಲ್ಲಿ ಯಾವುದು ಸೂಕ್ಷ್ಮ ಪೋಷಕಾಂಶವಲ್ಲ? ಆಪ್ಷನ್ ಎ ಸತು, ಆಪ್ಷನ್ ಬಿ ಕಬ್ಬಿಣ, option C sulphur, option D manganese. ಇದಕ್ಕೆ ಉತ್ತರ ಆಪ್ಷನ್ ಸಿ ಸಲ್ಫರ್. ಕಬ್ಬಿಣವು ರಕ್ತದ ಹಿಮೋಗ್ಲೋಬಿನ್ನಲ್ಲಿ ಕಂಡುಬರುತ್ತದೆ. ಇನ್ಸುಲಿನ್ ಉತ್ಪಾದನೆಗೆ ಸತುವು ಸಹಕಾರಿಯಾಗಿರುತ್ತದೆ. ಮೆಗ್ನೀಸಿಯಮ್ ಹೈಡ್ರಾಕ್ಸೈಡ್ ಅನ್ನು ಮಿಲ್ಕ್ ಆಫ್ ಮೆಗ್ನೀಸಿಯಾ ಎಂದು ಕರೆಯುತ್ತಾರೆ. ಇದು ಹೊಟ್ಟೆಯಲ್ಲಿನ ಆಮ್ಲವನ್ನು ತೆಗೆದುಹಾಕಲು ಸಹಕಾರಿಯಾಗುತ್ತದೆ. ಆಲ್ಫಾ ಕೆರಾಟಿನ್ ಈ ಕೆಳಗಿನವುಗಳಲ್ಲಿ ಯಾವುದರ ಒಂದು ವಿಧವಾಗಿದೆ? Option A vitamin, option B protein, option C ಕೊಬ್ಬು, ಆಪ್ಷನ್ ಡಿ ಕಾರ್ಬೋಹೈಡ್ರೇಟ್. ಇದಕ್ಕೆ ಉತ್ತರ option B protein. Alpha keratin ಒಂದು ಪ್ರೋಟೀನ್ ಆಗಿದೆ. ವಿಟಮಿನ್ ಬಿ ನೈನ್ನ ರಾಸಾಯನಿಕ ಹೆಸರೇನು? ಆಪ್ಷನ್ ಎ ಫೋಲಿಕ್ ಆಮ್ಲ, option B cyanocobalamin, option C calciferol, option D ಟೋಕೋಫೆರಾಲ್ಗಳು. ಇದಕ್ಕೆ ಉತ್ತರ ಆಪ್ಷನ್ ಎ ಫೋಲಿಕ್ ಆಮ್ಲ. ವಿಟಮಿನ್ ಡಿ ಯನ್ನು ಕ್ಯಾಲ್ಸಿಫೆರಾಲ್ ಎಂದು ಕರೆಯುತ್ತಾರೆ. ವಿಟಮಿನ್ ಬಿ ಟ್ವೆಲ್ವ್ ಅನ್ನು ಸೈನೋಕೊಬಾಲ್ಮಿನ್ ಎಂದು ಕರೆಯುತ್ತಾರೆ. ವಿಟಮಿನ್ ಇ ಅನ್ನು ಟೋಕೋಫೆರಾಲ್ಗಳು ಎಂದು ಕರೆಯುತ್ತಾರೆ. Vitamin D calciferol, vitamin B twelve cyanocobalamin, vitamin B nine folic acid. ಕೆಳಗಿನವುಗಳಲ್ಲಿ ಯಾವುದು ಪ್ರೋಟೀನ್ಗಳಲ್ಲಿ ಇರುವುದಿಲ್ಲ? Option A hydrogen, option B ಸಾರಜನಕ, ಆಪ್ಷನ್ ಸಿ ಆಮ್ಲಜನಕ, ಆಪ್ಷನ್ ಡಿ ಮೇಲಿನ ಎಲ್ಲವೂ ಇರುತ್ತದೆ.
ಇದಕ್ಕೆ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲ ಇರುತ್ತದೆ. ಪ್ರೋಟೀನ್ಗಳು ಅಮೈನೋ ಆಮ್ಲಗಳಿಂದ ಮಾಡಲ್ಪಟ್ಟಿರುತ್ತವೆ. ಈ ಅಮೈನೋ ಆಮ್ಲಗಳು ಹೈಡ್ರೋಜನ್, ಸಾರಜನಕ, ಆಮ್ಲಜನಕದಿಂದ ಮಾಡಲ್ಪಟ್ಟಿರುತ್ತವೆ. ಪಿಷ್ಟವು ಒಂದು ಆಪ್ಷನ್ ಎ ಡೈಸ್ಯಾಕರೈಡ್ಗಳು, ಆಪ್ಷನ್ ಬಿ ಮಾನೋಸ್ಯಾಕರೈಡ್ಗಳು, ಆಪ್ಷನ್ ಸಿ ಪಾಲಿಸ್ಯಾಕರೈಡ್ಗಳು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಇದಕ್ಕೆ ಉತ್ತರ ಆಪ್ಷನ್ ಸಿ ಪಾಲಿಸ್ಯಾಕರೈಡ್ಗಳು. ಸರಾಸರಿ ವಯಸ್ಕರಿಗೆ ಶಿಫಾರಸು ಮಾಡಿದ ದೈನಂದಿನ ನೀರಿನ ಸೇವನೆ ಎಷ್ಟು? ಆಪ್ಷನ್ ಎ ಒಂದು ಲೀಟರ್, ಆಪ್ಷನ್ ಬಿ ಎರಡು ಲೀಟರ್, ಆಪ್ಷನ್ ಸಿ ಮೂರು ಲೀಟರ್, ಆಪ್ಷನ್ ಡಿ ನಾಲ್ಕು ಲೀಟರ್. ಇದಕ್ಕೆ ಉತ್ತರ ಆಪ್ಷನ್ ಬಿ ಎರಡು ಲೀಟರ್. ನೀರು ನಮ್ಮ ದೇಹದ ತಾಪಮಾನವನ್ನು ನಿಯಂತ್ರಿಸುವಲ್ಲಿ ಅತಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ.